Guru sampada, ಗುರು ಪರಂಪರೆಯ ಎಲ್ಲ ಗುರುಗಳಿಗೂ ಭಕ್ತಿಪೂರ್ವಕವಾಗಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ, ನಮ್ಮ ಗುರುಗಳು, ನಮ್ಮ ಪರಮ ಗುರುಗಳು, ಪರಮೇಷ್ಠಿ ಗುರುಗಳು ಇವರೆಲ್ಲರಿಗೂ ಕೂಡ ಸರ್ವಭಾವದಿಂದ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ, 51ನೆಯ ಜ್ಞಾನ ಸಂಗಮ ಕಾರ್ಯಕ್ರಮ ಯಥಾರೀತಿಯಾಗಿ ಭಗವಂತನ ಆಶೀರ್ವಾದದಿಂದ, ಗುರುಗಳ ಕಾರುಣ್ಯದಿಂದ ಫೆಬ್ರವರಿ 24, 2024 ಈ ಮಾಘ ಮಾಸದ ಹುಣ್ಣಿಮೆಯ ದಿವಸ ನಡೀತಾ ಇದೆ. ನಾವೆಲ್ಲರೂ ಕೂಡ ಆ ಭಗವಂತನ ಪ್ರೇರಣೆಯಿಂದ ಇಲ್ಲಿ ನಾವು ಬಂದಿದ್ದೀವಿ. ಏನಾದರೂ ಒಂದು ಒಳ್ಳೆಯ ವಿಚಾರವನ್ನು ಇವತ್ತು ನಾವು ತಿಳ್ಕೊಳ್ಬೇಕು. ಚಿಕ್ಕ ವಿಷಯವನ್ನಾದರೂ ಇವತ್ತು ನಾವು ಮನಸ್ಸಿನಲ್ಲಿ ತಂದುಕೋಬೇಕು, ಮತ್ತೆ ಮನನ ಮಾಡ್ಕೋಬೇಕು, ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡಿಕೊಂಡು ಅದನ್ನ ಆಚರಣೆ ಮಾಡುವ ಯೋಗ್ಯತೆಯನ್ನ ಗುರುಗಳಿಂದ ಪ್ರಾಪ್ತಿಯನ್ನಾಗಿಸಿಕೊಂಡು ಅದು ಬಂದ ಪ್ರಭಾವ ನಮಗೆ ಅರಿವಾದಾಗ, ಅದು ನಮಗೆ ಆಗಿದೆ ಅಂತ ಆದಾಗ ಅದನ್ನು ಪ್ರಾಯೋಗಿಕವಾಗಿ ಆಚರಿಸಬೇಕು. ಇಷ್ಟು ಮಾಡಿದರೆ ನಮ್ಮ ಜೀವನದೊಳಗೆ ಯಾವತ್ತೂ ವಿಫಲತೆ ಅಥವಾ ಸೋಲು ಅನ್ನೋದು ಬರೋದಿಲ್ಲ, ದುಃಖ ಬರೋದಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ಏನೇ ಆಗಿರಲಿ ವಿಚಾರ ಸ್ವೀಕಾರ ಮಾಡಬೇಕು. ಆಮೇಲೆ ಅದನ್ನು ದೇಹದ ಆಚೆಗಿರೋ ವ್ಯವಸ್ಥೆ ಮನಸ್ಸು, ಅಲ್ಲಿ ಮನನ ಆಗಬೇಕು. ಮನನ ಆದ ನಂತರ ಅದರೊಳಗಿರೋ ವಿವೇಕದ ಪ್ರಜ್ಞೆಯನ್ನು ಜ್ಞಾನದಿಂದ ನಾವು ಪಡ್ಕೊಳ್ಬೇಕು. ಮನಸ್ಸು ಆಯಿತು, ಜ್ಞಾನ ಬುದ್ಧಿಯಿಂದ ಬರುತ್ತೆ. ನಂತರ ಪೂರ್ವಾಪರ ವಿವೇಚನೆ ಅಂತ ಹೇಳ್ತಾರೆ. ಅಂದರೆ ಅದು ವಿವೇಕ ಪ್ರಜ್ಞೆ, ಚೇತಸ ಅಂತ ಕರೀತಾರೆ. ಚೇತನಾವಸ್ಥೆ ಜಾಗೃತವಾಗಿಲ್ಲ ಅಂದರೆ ಮತ್ತೆ ಉಪಯೋಗ ಇಲ್ಲ. ಮನಸ್ಸು ಇದೆ, ಬುದ್ಧಿ ಇದೆ, ಎಲ್ಲ ಅರಿವಾಗಿದೆ. ನಂತರ ಪೂರ್ವಾಪರ ವಿವೇಚನೆ ಅಂತ ಕರೀತಾರೆ. ಸಮಯ, ಸಂದರ್ಭ, ಪರಿಸರ, ಸನ್ನಿವೇಶ, ಕಾಲ, ಅದನ್ನು ಅನುಸರಿಸಿ ನಾವು ವರ್ತನೆಯನ್ನು ಮಾಡಬೇಕಾಗುತ್ತೆ. ಯಾವಾಗಲೂ ಸಂತೋಷವಾಗಿರಬೇಕು ಅನ್ನೋದು ನಿಜ, ಆದರೆ ಸ್ಮಶಾನದಲ್ಲಿ ಆಗಲಿ ಅಥವಾ ಮರಣ ಸಂದರ್ಭ ಬಂದಾಗ ಆ ಸಂತೋಷವನ್ನು ಪ್ರಕಟ ಮಾಡಬಾರ್ದು ಅಂತ ಒಂದು ನಿಯಮ ಇದೆ. ಸಂತೋಷ ಇರಬೇಕು, ಆತ್ಮಾನಂದ ಅಂತ ಹೇಳ್ತಾರೆ. ನಮ್ಮ ಮನಸ್ಸಿನೊಳಗೆ, ನಮ್ಮ ಆತ್ಮದಲ್ಲಿ ಸಂತೋಷ ಇದೆ ನಿಜ, ಆದರೆ ಪರಿಸರ ಏನಾಗಿದೆ, ಅಲ್ಲಿ ಕಾಲ ಏನಿದೆ, ಒಂದು ಮರಣದ ಸನ್ನಿವೇಶ, ಮರಣದ ಕಾಲ ಅಲ್ಲಿ ಪ್ರಾಪ್ತಿಯಾಗಿದೆ. ಅಂತಹ ಸಂದರ್ಭದಲ್ಲಿ ಅದನ್ನು ಪ್ರಕಟ ಮಾಡಬಾರ್ದು. ಇದು ಯಾವಾಗ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ನಮ್ಮೊಳಗೆ ವಿವೇಕ ಇದ್ದರೆ, ಚೇತನಾವಸ್ಥೆ ಜಾಗೃತವಾಗಿದ್ದರೆ ಮಾತ್ರ ಅದು ಬರುತ್ತೆ.
ಎಷ್ಟೋ ಕಡೆಗೆ ನಾವು ನೋಡ್ತೀವಲ್ಲ, ಅವನಿಗೆ ಯಾವುದೇ ರೀತಿ ವಿವೇಕ ಇಲ್ಲ, ವಿವೇಚನೆ ಇಲ್ಲ ಅಂತ ಹೇಳ್ತಿರ್ತಾರೆ. ಅಂದ್ರೆ ಎಲ್ಲಿ ಹೇಗೆ ನಡ್ಕೋಬೇಕನ್ನೋದು ಅವ್ರಿಗೆ ಗೊತ್ತಿಲ್ಲ. ಜ್ಞಾನ ಇದೆ, ಮನಸ್ಸಿದೆ, ಬುದ್ಧಿ ಇದೆ, ಎಲ್ಲ ಇದೆ, ಆದ್ರೆ ಆಚರಣೆ ಹೇಗೆ ಮಾಡಬೇಕು ಗೊತ್ತಿಲ್ಲ. ಅಂದ್ರೆ ಚೇತನಾವಸ್ಥೆ ಬೇಕು. ಇಷ್ಟು ಬಂದ ನಂತರ ಗುರುಗಳಿಂದ ಆ ಯೋಗ್ಯತೆಯನ್ನು ನಾವು ಒಲಿಸ್ಕೊಳ್ಬೇಕು, ಅದನ್ನ ಅನುಗ್ರಹಿಸಿಕೊಳ್ಬೇಕು. ನಂತರ ಉಳಿದಿದ್ದು ಪ್ರಾಯೋಗಿಕವಾಗಿ ಆಚರಣೆ. ಇಷ್ಟು ಮಾಡಿದ್ರೆ ಆ ವ್ಯಕ್ತಿಯೊಳಗೆ ಸೋಲು ಬರಲ್ಲ ಅಂತ ಶತಸಿದ್ಧ. ಈ ರೀತಿಯಾಗಿ ನಾವು ಈ 51ನೇ ಜ್ಞಾನ ಸಂಗಮದಲ್ಲಿ ಒಂದು ಚಿಕ್ಕ ವಿಚಾರವನ್ನ ಇವತ್ತು ಮೊದಲೇನ್ ಮಾಡಬೇಕು, ಸ್ವೀಕಾರ ಮಾಡಬೇಕು, ಅಕ್ಸೆಪ್ಟೆನ್ಸ್. ನಂತರ ಅದನ್ನ it enters into the our mind levels, ನಮ್ಮ ಮನಸ್ಸಿನೊಳಗೆ ಅದು ಬರಬೇಕು. ಬಂದ ನಂತರ ಮನನ ಆಗಬೇಕು ಆ ವಿಚಾರ, ಮತ್ತೆ ಬುದ್ಧಿಯೊಳಗೆ ಜ್ಞಾನವನ್ನು ಪಡಿಬೇಕು. ಅರಿವಿನ ಚೇತನಾವಸ್ಥೆಯೊಳಗೆ ಅದು ವಿವೇಕ ಅಂತ ಕರಿತೀವಲ್ಲ, ಅದು ಬರಬೇಕು. ಬಂದ ನಂತರ ಆಚರಣೆ ಮಾಡಬೇಕು. ಇವತ್ತೇನು ಮಾಡಬಹುದು ನಾವು ಅಂತ ಹೇಳಿದ್ರೆ, ಹಿಂದಿನ ಜ್ಞಾನ ಸಂಗಮ ಕಾರ್ಯಕ್ರಮದಲ್ಲಿ ನಾವು ಪಂಚಭೂತ ತತ್ವಗಳ ಬಗ್ಗೆ ನೋಡ್ಕೊಂಡ್ವಿ. ಬೆರಳುಗಳಲ್ಲೇ ಪಂಚಭೂತ ತತ್ವಗಳಿದ್ದಾವೆ. ಸರಿಯಾಗಿ ವಿವೇಚನೆಯಿಂದ ಜ್ಞಾನದಿಂದ ಅದನ್ನು ಬಳಸಿದ್ರೆ ಎಲ್ಲವೂ ಸಾಧ್ಯ ಅನ್ನೋದು ನಮಗೆ ಗೊತ್ತಾಯಿತು. ಮುಂದೆ ಏನ್ ಮಾಡಬಹುದು, ಅದರ ನಂತರ ಏನನ್ನ ನಾವು ಕಲಿಬೇಕು ಮತ್ತು ಅದರ ಮುಂದಿನ ಹಂತ ಯಾವುದು ಅಂತ ಹೇಳಿದ್ರೆ, ನಾವು ಬಹಳಷ್ಟು ಕಡೆ ಕೇಳಿರ್ತೇವೆ, ಅವ್ರ ಕಾಲುಗುಣ ಅಥವಾ ಕೈಗುಣ. ಅವ್ರ ಕೈಗುಣ ಬಹಳ ತುಂಬಾ ಚೆನ್ನಾಗಿದೆ, ಅಮೃತ ಹಸ್ತ ಅಂತ ಕರೀತಾರೆ. ಅಥವಾ ಯಾವುದೋ ಒಬ್ಬ ವ್ಯಕ್ತಿ ಆ ಮನೆಗೆ ಬಂದ ಅಂದ್ರೆ ಅವ್ರ ಪಾದ ಇಟ್ಟಿದ್ದಕ್ಕೆ ನಮ್ಮನೆ ಉದ್ಧಾರ ಆಯ್ತು ಅಂತಾರೆ. ಅಂದ್ರೆ ಅದು ಹೇಗೆ ಸಾಧ್ಯ ಆಗುತ್ತೆ? ನಾವು ಅದನ್ನ ವಿಚಾರ ಮಾಡಬೇಕು. ಅಂದ್ರೆ ಅವ್ರ ಪಾದಗಳು ಹಾಗಿದ್ದಾವ ಅಥವಾ ಪಾದಗಳ ಸ್ಥಾನದಲ್ಲಿ ಅಂತ ಶಕ್ತಿ ಇದೆ, ಅದು ಹೇಗೆ ಸಾಧ್ಯ? ಯಾರಾದ್ರೂ ಹೇಳ್ತೀರಾ? ಕೈಗುಣ ಚೆನ್ನಾಗಿದೆ ಅಂತ ಹೇಳ್ತಾರೆ, ಅವರ ಹಸ್ತ ಚೆನ್ನಾಗಿದೆ ಅಂತಾರೆ. ಊಟ ಮಾಡಿ ಆ ಶಕ್ತಿ ಬರುತ್ತಾ ಅಥವಾ ಕೈಯಲ್ಲಿ ಅದು ಶಕ್ತಿ ಹೇಗೆ ಬರುತ್ತೆ? ಪ್ರಾಕ್ಟಿಕಲ್ ಆಗಿ ನಾವು ಅದನ್ನು ಹೇಗೆ ತಿಳ್ಕೋಬೇಕು? ನೀವೇನು ಬೇಡ, ಒಂದು ನಿಮ್ಮ ಪಾದ ಇಟ್ಟೋದ್ರೆ ಸಾಕು ಅಂತ ಹೇಳ್ತಿರ್ತಾರೆ ಗುರುಗಳಿಗೆ, ಮಹಾತ್ಮರಿಗೆ ಹೇಳ್ತಿರ್ತಾರೆ, ನೀವು ಬಂದು ನಿಮ್ಮ ಪಾದ ನಮ್ಮ ಮನೇಲಿ ಇಟ್ಟರೆ ಸಾಕು ಅಂತ ಹೇಳ್ತಾರೆ. ಮತ್ತೆ ಏನಿರುತ್ತೆ ಆ ಪಾದದಲ್ಲಿ?
ಹೋದ್ ಜನ್ಮದೆಲ್ಲ ಒಳ್ಳೆ ಕೆಲ್ಸಗಳು ಮಾಡಿ ಒಳ್ಳೆ.
ಇಲ್ಲ, ಅದು ಅಂದ್ರೆ ಪ್ರಾಯೋಗಿಕವಾಗಿ ನಾವು ಕೇಳ್ತಾ ಇರೋದು ಹೇಗಾಗತ್ತೆ. ಈಗ ದೀಪ ಹಚ್ಚಿದ್ವಿ, ಇಲ್ಲಿ ದೀಪ ಪ್ರಜ್ವಲನೆ ಆಯಿತು, ಅಲ್ಲಿ ಅಗ್ನಿಶಲಾಕ ಇತ್ತು ಅಂದ್ರೆ ಒಂದು ಕಡ್ಡಿ ತಗೊಂಡ್ವಿ, ಅದನ್ನ ಗೀರಿದ್ವಿ, ಅದರೊಳಗೆ ಏನಿರ್ತದೆ, ಯಾವ ಕೆಮಿಕಲ್ ಇರ್ತದೆ ಅದರಲ್ಲಿ, ರಾಸಾಯನಿಕ ವಸ್ತು ಯಾವ್ದಿರುತ್ತೆ?
ರಂಜಕ.
ಹ್ಮ್ ಹ್ಮ್
ಕೆಂಪು ರಂಜ, ಕೆಂಪು ರಂಜ.
ರಂಜಕ, ಫಾಸ್ಫರಸ್. ಅದು ಘರ್ಷಣೆ ಆಯಿತು. ಘರ್ಷಣೆ ಆಗಿದ್ದಕ್ಕೆ ಶಾಖ ಉತ್ಪತ್ತಿ ಆಯಿತು. ಆ ಶಾಖದಿಂದ ಅದು ಅಗ್ನಿ ಬಂತು. ತೈಲ ಇತ್ತು, ಅಲ್ಲಿ ಬತ್ತಿ ಇದೆ, ದೀಪ ಬೆಳಗ್ತಾ ಇದೆ. ತೈಲ ಇರಲಿಲ್ಲ ಅಂದ್ರೆ ದೀಪ ಬೆಳಗ್ತಿರ್ಲಿಲ್ಲ, ಬತ್ತಿ ಇರಲಿಲ್ಲ ಅಂದ್ರೆ ದೀಪ ಬೆಳಗ್ತಿರ್ಲಿಲ್ಲ. ಅಥವಾ ಅದಕ್ಕೆ ಸಾಧನ ಈ ಒಂದು ದೀಪಸ್ತಂಭ ಇರಲಿಲ್ಲ ಅಂದ್ರೂ ದೀಪ ಬರ್ತಿರ್ಲಿಲ್ಲ. ಇದು ಪ್ರಾಯೋಗಿಕವಾಗಿ ಒಂದು ದೀಪ ಉರಿಬೇಕಂದ್ರೆ ಇಷ್ಟೆಲ್ಲ ಬೇಕು. ಅದೇ ಒಂದು ಪಾದ ಒಂದು ಮನೆಯಲ್ಲಿ ಇಟ್ಟರೆ ಅವ್ರು ಯಾರೇ ಆಗಿರ್ಬೋದು, ಮಹಾತ್ಮರಿರ್ಬೋದು ಅಥವಾ ಬಹಳಷ್ಟು ಸಾಮಾನ್ಯ ರೀತಿಯಿಂದ ನಾವು ನೋಡೋದಾದ್ರೆ ನಮ್ಮ ಸೊಸೆ ಬಂದಿದ್ದು ಅಥವಾ ಅವರು ಆ ಸೊಸೆ ನಮ್ಮ ಸೊಸೆ ಕಾಲ್ಗುಣದಿಂದ ನಮ್ಮ ಮನೆ ಉದ್ಧಾರ ಆಯಿತು ಅಂತಾರೆ, ಅಥವಾ ಆ ಹೆಣ್ಮಗಳ ಆ ಮನೆ ಕಾಲಿಟ್ಟದ್ದೇ ತಡ ಅವ್ರ ಮನೆ ಉದ್ಧಾರ ಆಯಿತು ಅಂತ ಹೇಳ್ತಾರೆ, ಅಥವಾ ಅದಕ್ಕೆ ವಿರುದ್ಧವಾಗಿ ಮಾತಾಡೋದು ಇರುತ್ತೆ, ಮನೆನ ಹಾಳಾಯಿತು ಅಂತಲೇ ಹೇಳ್ತಿರ್ತಾರೆ. ಅದು ಹೇಗೆ ಸಾಧ್ಯ, ಹೇಗಾಗತ್ತೆ ಪ್ರಾಯೋಗಿಕವಾಗಿ ನೋಡಿ ಯೋಚನೆ ಮಾಡಿ ಹೇಳಿ.
ಮಹಾನ್ ವ್ಯಕ್ತಿಗಳಾದ್ರೆ ನಾಮಸ್ಮರಣೆಯಿಂದ ಅವರಲ್ಲಿ ಉಳಿದ ಶಕ್ತಿ ಹೆಚ್ಚಾಗುತ್ತೆ.
ಅಲ್ಲ, ಅದು ನಾಮಸ್ಮರಣೆ ಆಯ್ತು ನಿಜ, ಅಲ್ಲಿ ಹೇಗೆ ಬರುತ್ತೆ ಕಾಲಲ್ಲಿ ಅದು ಬರೋದಕ್ಕೆ ಹೇಗೆ ಸಾಧ್ಯ? ಶಕ್ತಿ ಯಾವ ರೀತಿ ಬರುತ್ತೆ ಅಲ್ಲಿ? ರಕ್ತದಿಂದ ಬರುತ್ತಾ, ಮಾಂಸಖಂಡಗಳಿಂದ ಬರುತ್ತಾ, ಅಥವಾ ಅತೀವಾಗಿ ಅಲ್ಲಿ ಏನಾದರೂ ಟೆಂಪರೇಚರ್ ಬರ್ತದಾ, ಅವರಿಗೆ ಶಾಖ ಉತ್ಪತ್ತಿ ಆಗುತ್ತಾ?
ಅವ್ರ ಹಿಂದಿನ ಜನ್ಮದಾಗ ಒಳ್ಳೆ ಕೆಲ್ಸಗಳು ಮಾಡಿ ಒಳ್ಳೆ.
ಅಲ್ಲ, ಅದೆಲ್ಲ ಸರಿ. ಈಗ ಒಳ್ಳೆ ಕೆಲಸ ಮಾಡಿದರೆ ಹಿಂದಿನ ಜನ್ಮದಲ್ಲಿ ಅವರಿಗೆ ಪುಣ್ಯ ಇದ್ದಿದ್ದಕ್ಕೆ ಅವರು ಗುರುಗಳ ಸ್ಥಾನದಲ್ಲಿರ್ತಾರೆ ಅಥವಾ ಒಳ್ಳೆ ಮಹಾತ್ಮರ ಸ್ಥಾನದಲ್ಲಿ ಅವರಿದ್ದಾರೆ, ಅದು ನಿಜ. ಆದ್ರೆ ಪಾದಗಳಲ್ಲಿ ಹೇಗೆ ಬರುತ್ತೆ ಆ ಶಕ್ತಿ ಅಂತ ಕೇಳ್ತಾರೆ.
ಪರಿಸರದಲ್ಲಿರೋ ಆ ಶಕ್ತಿನ ಅವ್ರು ಗ್ರಹಿಸೋದ್ರಿಂದ, ಪರಿಸರದಲ್ಲಿ ಆ ಶಕ್ತಿ ಇರುತ್ತೆ ಗುರುಜಿ, ಅದನ್ನ ಅವರು ಕೇಂದ್ರೀಕರಿಸಿ ಅದನ್ನ ಅಲ್ಲಿ ಪ್ರಯೋಗ ಮಾಡೋದು.
ಅಲ್ಲಿ ಪರಿಸರದಲ್ಲಿ ಯಾವ ಶಕ್ತಿ ಇರುತ್ತೆ ಅದನ್ನ ಅವರು ಹೇಗೆ ಕೇಂದ್ರೀಕರಿಸ್ತಾರೆ ಮತ್ತೆ ಹೇಗೆ ತಗೊಳ್ತಾರೆ?
ಅವ್ರ ಧ್ಯಾನ ಮುಖಾಂತರ.
ಇಲ್ಲ, ಅದೆಲ್ಲ ನೀವು ಹೇಳ್ತಾ ಇರೋದು ಆ ಕಾರ್ಯವಿಧಾನ ಹೇಳ್ತಾ ಇದ್ದಾರೆ, ಆದ್ರೆ ಅಲ್ಲಿ ಯಾವ ತತ್ವ ಇದೆ, ಅದು ಹೇಗೆ ಕೆಲಸ ಮಾಡುತ್ತೆ ಅಂತ. ಈಗ ನಾವಿಲ್ಲಿ ಒಂದು ಉದಾಹರಣೆ ನೋಡಿದ್ವಲ್ಲ, ಒಂದು ದೀಪ ಬೆಳಗಬೇಕಪ್ಪ ಅಂದ್ರೆ ಅದಕ್ಕೆ ಬತ್ತಿ ಬೇಕು, ತೈಲ ಬೇಕು, ಮತ್ತೆ ಆ ಅಗ್ನಿ ಪ್ರಕಟ ಆಗಕ್ಕೆ ಒಂದಿಷ್ಟು ರಾಸಾಯನಿಕ ವಸ್ತುಗಳು ಬೇಕು. ಅಷ್ಟೆಲ್ಲ ಮಾಡಿದ್ಮೇಲೆ ನಾವು ಅದನ್ನ ಮಾಡಿದ್ರೆ ಆಗುತ್ತೆ. ಅವೆಲ್ಲ ವಸ್ತುಗಳು ಇಲ್ಲಿದ್ರೂ ಆಗಲ್ಲ.
ನಿರಂತರ ಪ್ರಯತ್ನ.
ಹೇಳಿ, ಯಾವುದು?
ಮ್ಯಾಗ್ನೆಟಿಕ್ ಎನರ್ಜಿ
ಇಲ್ಲ.
ದೇಹದಲ್ಲಿ ಕೆಲಸ.
ಅಲ್ಲ, ಅಯಸ್ಕಾಂತಿಕ ತರಂಗಗಳಂದ್ರೆ ಅದು ಈಗ ಎರಡು ಇರ್ತದಲ್ಲ, ದಕ್ಷಿಣ ಧ್ರುವ ಉತ್ತರ ಧ್ರುವ ಅಂತ ಕರೀತೀವಿ. ನಾರ್ತ್ ಪೋಲ್ ಮತ್ತೆ ಸೌತ್ ಪೋಲ್ ಇರುತ್ತೆ. ಅದು ಹೇಗೆ ಅದು ಆಗತ್ತೆ ಅದು ಅಲ್ಲಿ?
ಅಲ್ಲ ಗುರುಗಳೇ, ನಾವು ಈಗ
ನಮ್ಮಲ್ಲೇನಿಲ್ಲಲ್ಲ, ನಮ್ಮಲ್ಲೇನು ಪೋಲ್ಸ್ ಏನಿರಲ್ಲ, ನಮ್ಮಲ್ಲೇನು ಅಯಸ್ಕಾಂತ
ಮ್ಯಾಗ್ನೆಟಿಕ್.
ಅಲ್ಲ, ನಮ್ಮಲ್ಲಿ ಇವು ನಾರ್ತ್ ಪೋಲ್ ಸೌತ್ ಪೋಲ್ ಏನಿಲ್ಲ, ಅದೇನಲ್ಲ.
ಇಲ್ಲ ಇಲ್ಲ ಇಲ್ಲ.
ಗುರುಗಳು ನಮ್ಮ ಮನೆಗ್ ಬಂದೋದ್ರೆ ನಮ್ಮಲ್ಲಿ ಏನು ಪಾಸಿಟಿವ್ ಥಿಂಕಿಂಗ್ ಇರುತ್ತೆ ಗುರುಜಿ. ನಮ್ಮನೆ ಗುರುಗಳು ಬಂದ್ರೆ ಒಂದ್ ಏನೋ ದೈವ ಸಂಭೂತಿ ಬಂದೋದಂಗೆ ಅಂತ ನಾವು ಪಾಸಿಟಿವ್ ಥಿಂಕ್ ಮಾಡ್ತೀವಲ್ಲ.
ಅದು ಸ್ವೀಕಾರ ಮಾಡೋ ಕ್ರಮ ಆಯಿತು. ಅಂದ್ರೆ ಈಗ ಗುರುಗಳು ಅಲ್ಲಿ ಬಂದಿರ್ತಾರೆ ಅಥವಾ ಮಹಾತ್ಮರು ಬಂದಿರ್ತಾರೆ, ನಮ್ಮ ಮನಸ್ಸು ಚೆನ್ನಾಗಿದ್ದಾಗ ನೀವು ಹೇಳಿದ್ರಲ್ಲ, ಧನಾತ್ಮಕವಾಗಿ ಯೋಚನೆ ಮಾಡಿದ್ರೆ ನಮ್ಮೊಳಗಿರೋ ಶಕ್ತಿ ಜಾಗೃತವಾಗುತ್ತೆ.
ಏನೋ ಒಂದು ಒಳ್ಳೇದಾಗುತ್ತೆ ಒಳ್ಳೇದಾಗುತ್ತೆ ಅನ್ನೋ ಒಂದು.
ತೆರೆದ ಮನಸ್ಸಿನಿಂದ ನಾವು ಆ ಶಕ್ತಿಯನ್ನ ಸ್ವೀಕಾರ ಮಾಡ್ತೀವಿ. ಸ್ವೀಕಾರ ಮಾಡೋ ವಿಧಾನ ಆಯ್ತು ಅದು. ಅದೇ ನಮ್ಮ ಮನಸ್ಸಿನಲ್ಲಿ ನಕಾರಾತ್ಮಕ ಭಾವನೆ ಇತ್ತು, ಋಣಾತ್ಮಕ ಚಿಂತನೆಗಳಿದ್ವು ಅಂತ ಹೇಳಿದ್ರೆ ಏನಾಗುತ್ತೆ, ನಮ್ಮ ಮನಸ್ಸು ನಮ್ಮ ಎಲ್ಲ ವ್ಯವಸ್ಥೆ ಮುಚ್ಚಿರ್ತದೆ, ಕ್ಲೋಸ್ ಆಗಿಬಿಟ್ಟಿರ್ತದೆ. ಅದನ್ನು ನಾವು ರಿಜೆಕ್ಟ್ ಮಾಡ್ತೀವಿ. ಅಂದ್ರೆ ಗುರುಗಳು ಬಂದಿದ್ದಾರೆ ಅಥವಾ ಒಳ್ಳೆ ಶಕ್ತಿ ಮನೆಗೆ ಬಂದಿದೆ, ಅದನ್ನು ನಾವು ತೆಗೆದುಕೊಳ್ಳಿಲ್ಲ.
ಅಂದ್ರೆ ಸೂರ್ಯನ ಬಿಸಿಲು ಹೊರಗಡೆಗಿದೆ, ಕಿಟಕಿ ಬಾಗಿಲುಗಳನ್ನು ಮುಚ್ಚಿದ್ರೆ ಅದು ಒಳಗಡೆಗೆ ಬರಲ್ಲ. ಈಗ ನೀವು ಹೇಳಿದ್ದು ಕಿಟಕಿ ಬಾಗಿಲು ತೆಗೆದ್ರೆ ಸೂರ್ಯನ ಬೆಳಕು ಬರುತ್ತೆ ಅನ್ನೋದು ಹೇಳಿದ್ರಿ. ಆದ್ರೆ ಸೂರ್ಯನ ಶಕ್ತಿ ಹೇಗೆ ಬಂತು ಅಂತ ನಾವು ಕೇಳ್ತಾ ಇರೋದು. ಅಂದ್ರೆ ಅವ್ರ ಮಹಾತ್ಮರು ಬಂದ್ರಲ್ಲ, ಅವ್ರ ಪಾದದಲ್ಲಿ ಶಕ್ತಿ ಹೇಗೆ ಬರುತ್ತೆ?
ಆ ಸಮಯ
ಯಾವುದು?
ಅವ್ರು ಬರುವ ಸಮಯ ಒಳ್ಳೆಯದು.
ಇಲ್ಲ, ಕೆಟ್ಟ ಸಮಯದಲ್ಲಿ ಬಂದ್ರೂ ಆ ಶಕ್ತಿ ಇರುತ್ತಲ್ಲ, ಅಷ್ಟು ಅವ್ರಿಗೆ ಸಾಮರ್ಥ್ಯ ಇರುತ್ತಲ್ಲ. ಇದು ಸಮಯ ಮುಹೂರ್ತಕ್ಕೆ ಸಂಬಂಧಪಟ್ಟದ್ದಲ್ಲ, ಕಾಲ ಆಯ್ತಲ್ಲ.
ಜ್ಞಾನವನ್ನು ಅದು ಅವರಲ್ಲೇ ಇರುತ್ತೆ ಗುರುಜಿ, ಅದು ಹೊರಗೆ
ನೀವು ಹೇಳ್ತಾರ ನೋಡಿ, ನೀವು ತರ್ಕಬದ್ಧವಾಗಿ ಯೋಚನೆ ಮಾಡ್ಬೇಕಂದ್ರೆ we are always thinking concern with logical attitude. Logic ಅನ್ನೋದು ಬೇಕು. ಲಾಜಿಕ್ ಅಂದ್ರೆ ಏನು? ಮ್ಯಾಥಮೆಟಿಕ್ಸ್ ಅಲ್ಲ, ಗಣಿತ ಎಷ್ಟು ಕರಾರುವಾಕ್ಕಾಗಿರುತ್ತಲ್ಲ ಆ ರೀತಿ. ಜ್ಞಾನ ಅವೆಲ್ಲ ಏನಾಯ್ತು? ತತ್ವ ಆಯ್ತು. ನಾವಿಲ್ಲಿ ಪ್ರಾಯೋಗಿಕವಾಗಿ ಅಂದ್ರೆ ದೇಹದಲ್ಲಿ ಆ ಬದಲಾವಣೆ ಹೇಗಾಗುತ್ತೆ, ಭೌತಿಕವಾಗಿ ಹೇಗಾಗುತ್ತೆ,
ಅವ್ರ ಸ್ವಭಾವದಿಂದ ಗುರುಜಿ, ಅವ್ರ ಸ್ವಭಾವದಿಂದ.
ನೀನ್ ಹೇಳ್ತೀಯ.
ಅದೇ ಅವೆಲ್ಲ ಮನಸ್ಸು ಬುದ್ಧಿ ಅದಕ್ಕೆ ಸಂಬಂಧಪಟ್ಟಿದ್ದಾಯ್ತಲ್ಲ.
ಅಂದ್ರೆ ಇವಾಗ ನಾವು
ಈಗ ನಾವು ಕೇಳ್ತಿರೋದೇನೆಂದ್ರೆ, ಈಗ ಒಬ್ಬ ಮಹಾತ್ಮರು ಅಥವಾ ಒಬ್ರು ಯಾರೋ ಒಬ್ಬ ಒಳ್ಳೆ ವ್ಯಕ್ತಿ ಮನೆಗೆ ಬಂದಿದ್ದಾರೆ, ಅವ್ರ ಪಾದ ಇಟ್ಟಿದ್ದಕ್ಕೆ ಏನಾಯ್ತು, ಆ ಮನೆ ಚೆನ್ನಾಗಾಯ್ತು. ಆ ಪಾದಗಳಲ್ಲಿ ಶಕ್ತಿ ಹೇಗೆ ಬರುತ್ತೆ, ಆ ಶಕ್ತಿ ಹೇಗೆ ಬಿಡುಗಡೆ ಆಗುತ್ತೆ, ಆ ಮನೆಯಲ್ಲಿ ಹೇಗೆ ಸಂಗ್ರಹ ಆಗುತ್ತೆ
ಅವ್ರು ಮಾಡೋ ತಪಸ್ಸಿಂದ ಜ್ಞಾನ.
ಅದು ನೀವು ಶಕ್ತಿ ಸಂಗ್ರಹ ಆಗಿದ್ದ ಬಗ್ಗೆ ಹೇಳ್ತಾ ಇದ್ರಿ. ಅವ್ರು ತಪಸ್ ಮಾಡ್ತಾ ಇದ್ದಾರೆ, ತಪಸ್ಸನ್ನು ಮಾಡಿದ್ರು, ಮಾಡಿದ್ದಕ್ಕೆ ಏನಾಯ್ತು, ಅದನ್ನ ಆ ಶಕ್ತಿಯನ್ನ ಅವರು ಕೂಡಿಟ್ಟುಕೊಂಡಿದ್ರು. ಹೇಗೆ ಜಲಾಶಯಗಳಲ್ಲಿ ನದಿ ನೀರೆಲ್ಲ ಬಂದು ಸೇರುತ್ತಲ್ಲ, ಆ ರೀತಿ ಆಯ್ತು.
ಗುರುಗಳು ಬರ್ತಾರ.
ಆ ನದಿ ನೀರನ್ನ, ಜಲಾಶಯದಲ್ಲಿರೋ ನೀರನ್ನ ನಾವೇನ್ ಮಾಡ್ತೀವಿ, ಕಾಲುವೆಗಳ ಮುಖಾಂತರ ಹರಿಸ್ತೀವಲ್ಲ, ಅಂದ್ರೆ ಅದು ಪ್ರಾಯೋಗಿಕವಾಗಿ ನೀರು ನಮಗೆ ಮುಟ್ಟುತ್ತೆ, ಹೊಲ ಅಥವಾ ಗದ್ದೆಗಳಿಗೆ ಅಥವಾ ಪೈಪ್ಲೈನ್ ಹಾಕೊಂಡ್ರೆ ಮನೆಗೆ ಬರುತ್ತೆ. ಈಗ ಅದನ್ನೇ ನಾವು ಕೇಳ್ತಾ ಇರೋದು. ಅಂದ್ರೆ ಆ ವ್ಯಕ್ತಿಗಳಲ್ಲಿದ್ದ ಆ ಬಲ ಆ ಮನೆಗೆ ಹೇಗೆ ಅವರ ಪಾದಗಳ ಮೂಲಕ ಬಂತು.
ಅಂದ್ರೆ ಅವ್ರ ಗುರುಗಳು ಮನಸ್ಸು ಸಂತೋಷ ಆಗ್ತೈತಿ, ಒಳ್ಳೇದಾಗ್ಲಂತ ಹರಸ್ತಾರಲ್ಲ ಗುರುಜಿ, ಅವಾಗ.
ಪಂಚಭೂತ ತತ್ವಗಳು ಗುರುಜಿ, ಭೂಮಿ, ಆಕಾಶ, ನೀರು, ಇದರಿಂದ ಈ ಸಂಗ್ರಹ.
ಅದು ಸರಿಯಾಗಿದೆ. ಅದಿನ್ನೂ ಸ್ವಲ್ಪ ಅದನ್ನ ಸ್ಪಷ್ಟವಾಗಿ ಹೇಳ್ಬೇಕು.
ಒಟ್ಟಾರೆ
ಪಂಚಭೂತ ಶಕ್ತಿಗಳೇ ನಿಜ, ಆದ್ರೆ ಅದರಲ್ಲಿ ಯಾವ ಪಂಚಭೂತ ಶಕ್ತಿಗಳಲ್ಲಿ ಯಾವ್ದು ಕೆಲಸ ಮಾಡುತ್ತೆ?
ಸೂರ್ಯನ ಶಕ್ತಿಯಿಂದನೇ ಜಾಸ್ತಿ ಇದಾಗುತ್ತೆ, ಅದರಿಂದನೇ ಜಾಸ್ತಿ ನಮ್ಗೆ.
ಈಗ ಅವ್ರು ಹೇಳಿದ್ರು ಪಂಚಭೂತ ಶಕ್ತಿಗಳು ಕೆಲಸ ಮಾಡ್ತೇವೆ ನಿಜ, ಅಲ್ಲಿ ಯಾವ ತತ್ವ ಪಂಚಭೂತ ಶಕ್ತಿಗಳಲ್ಲಿ ಯಾವ್ದು ಕೆಲಸ ಮಾಡುತ್ತೆ?
ಪೃಥ್ವಿ ತತ್ವ ಗುರುಗಳೇ.
ಆಕಾಶ ತತ್ವನೇ ಹೆಚ್ಚು ಸೂರ್ಯನ ಶಾಖದಿಂದನೇ
ಇದು ಕಾಲುಗಳ ಬಗ್ಗೆ ನಾವು ಮಾತಾಡ್ತೀವಿ. ಪಾದಗಳಲ್ಲಿ ಆ ಶಕ್ತಿ ಹೇಗೆ ಬರುತ್ತೆ, ಪಾದಗಳ ಮುಖಾಂತರ ಅದು ಮನೆಗೆ ಹೇಗೆ ಬರುತ್ತೆ ಅಥವಾ ಕಾಲುಗುಣ ಅಂತ ಕೇಳಿದ್ವಿ. ಅದೇ ರೀತಿ ಕೈದು ಕೂಡ ಅಷ್ಟೇ, ಅಮೃತ ಹಸ್ತ ಅಂತ ಹೇಳಿದ್ವಲ್ಲ, ಹಸ್ತಗಳಲ್ಲಿ ಆ ಶಕ್ತಿ ಹೇಗೆ ಬರುತ್ತೆ, ಕಾಲುಗಳಲ್ಲಿ ಹೇಗೆ ಬರುತ್ತೆ ನೋಡ್ತೀವಲ್ಲೆಲ್ಲ ಮಹಾತ್ಮರು ದೊಡ್ಡವರೆಲ್ಲ ಆಶೀರ್ವಾದ ಮಾಡ್ತಾರೆ, ಈ ರೀತಿ ಕೈಯನ್ನು ಹಿಡಿತಾರೆ, ಕೈಗಳ ಮೂಲಕ ಆ ಶಕ್ತಿ ಬರುತ್ತೆ. ಹೇಗೆ ಬರುತ್ತೆ ಅದು?
ಇತ್ತೀಚೆಗೆ ನಾವು ಮಾಧ್ಯಮಗಳಲ್ಲಿ ನೋಡಿದ್ವಿ, ಒಬ್ಬ ವ್ಯಕ್ತಿ, ಅಂದರೆ ಸುಮಾರು ಈಗ ಅವರಿಗೆ 55 ವರ್ಷದ ಮೇಲಾಗಿದೆ, ಬೆಂಗಳೂರಿನವರು ಅಂತ ಅನ್ಸುತ್ತೆ ಅವರು. ಬೆಂಗಳೂರಿಂದ ಆರಂಭ ಮಾಡಿ ಸಂಪೂರ್ಣ ಭಾರತದವರೆಗೆ ಅವರು ಪಾದಯಾತ್ರೆ ಮಾಡಿದರು. ಬರೀಗಾಲಲ್ಲೇ ನಡ್ಕೊಂಡು ಹೋಗಿದ್ದಾರೆ. ಕೆಲವರು ಪಾದಯಾತ್ರೆ ಅಂದ್ರೆ ಏನು ಮಾಡ್ತಾರೆ, ಕೆಲವು ಕಡೆಗೆ ನಡೀತಾರೆ, ಆಮೇಲೆ ಮತ್ತೆ ಅವರು ಯಾವುದೋ ವಾಹನದಲ್ಲಿ ಮತ್ತೆ 30-40 ಕಿಲೋಮೀಟರ್ ಹೋಗಿ ಮತ್ತೆ ಊರು ಬಂದ ತಕ್ಷಣ ಮತ್ತೆ ಪಾದಯಾತ್ರೆ ಮಾಡ್ತಾರೆ. ಆ ರೀತಿ ಅಲ್ಲ, ಅವರು ಎಲ್ಲಿ ಒಂದು ವಾಹನನ ಬಳಸಿಲ್ಲ, ರೈಲಿಲ್ಲ, ವಿಮಾನ ಇಲ್ಲ, ಬಸ್ ಇಲ್ಲ, ಕಾರ್ ಇಲ್ಲ, ಏನಿಲ್ಲ, ಬರೀ ನಡೆದೇ ಓಡಾಡಿದ್ದಾರೆ. ಸುಮಾರು ಅಂದಾಜು ಒಂದು 22-30 ಸಾವಿರ ಕಿಲೋಮೀಟರ್ ಓಡಾಡಿದ್ದಾರೆ. ಮತ್ತೆ ಬೆಂಗಳೂರಿಗೆ ಬಂದು ಸೇರಿದ್ರು. 2 ವರ್ಷ ಕಾಲಾವಕಾಶ ತಗೊಂಡ್ರು. ಎಲ್ಲಿವರೆಗೆ ಹೋಗಿದ್ದಾರೆ ಅಂದರೆ ಅವರು ನೇಪಾಳ ಸಂಚಾರ ಮಾಡಿ, ನೇಪಾಳದಲ್ಲಿ ಹಿಮಾಲಯದ ಭಾಗಕ್ಕೆಲ್ಲ ಹೋಗಿ, ಅಯೋಧ್ಯೆಗೆ ಹೋಗಿ ಮತ್ತೆ ಅವರು ಬೆಂಗಳೂರಿಗೆ ಬಂದರು. ಕಾಶಿ, ಮಥುರಾ ಎಲ್ಲ ಪುಣ್ಯಕ್ಷೇತ್ರಗಳು ನಮ್ಮ ಭಾರತದಲ್ಲಿ ಇದ್ದಿದ್ದು ಎಲ್ಲ ಮುಗಿಸ್ಕೊಂಡು ಕನ್ಯಾಕುಮಾರಿಗೆ ಬಂದು ಮತ್ತೆ ಬೆಂಗಳೂರಿಗೆ ಬಂದರು. ಅವರು ನಿವೃತ್ತ ಅಂಚೆ ಇಲಾಖೆ ನೌಕರವರು, ಅಲ್ಲಿ ಕೆಲಸ ಮಾಡೋಂಥವ್ರು. ಇತ್ತೀಚೆಗೆ ಅವರು ಹೋಗಿ ಬಂದರು. ಅಂದರೆ ಯಾಕೆ ಈ ಉದಾಹರಣೆಯನ್ನು ನಾವು ತೆಗೆದುಕೊಳ್ತಾ ಇದೀವಿ ಅಂದರೆ, ಪಾದಗಳಲ್ಲಿ ಆ ಶಕ್ತಿ ಬಂದ್ರೇ ಸಂಚಾರ ಸಾಧ್ಯ ಆಗುತ್ತೆ. ಅಷ್ಟು ಶಕ್ತಿ ಅವ್ರಿಗೆ ಹೇಗೆ ಬಂತು, ಹೇಗೆ ಆ ಶಕ್ತಿಯನ್ನು ಅವರು ತಗೊಂಡ್ರು? ಎಲ್ಲರಿಗೂ ಪಾದಗಳಿದಾವೆ, ಕಾಲುಗಳಿದಾವೆ. 40-50 ಕಿಲೋಮೀಟರ್ ನಡೆಯೋದಕ್ಕೆ ಸಾಧ್ಯ ಆಗಲ್ಲ ನಮಗೆ. ಆದರೆ 30,000 ಕಿಲೋಮೀಟರ್ ಆ ವ್ಯಕ್ತಿ ಓಡಾಡಿದಾರೆ ಅಂದರೆ ಅಲ್ಲಿ ಕೂಡ ಅದೇ ಶಕ್ತಿನೇ ಕೆಲಸ ಮಾಡಿದೆ. ಅದು ಹೇಗೆ ಮಾಡುತ್ತೆ ನೋಡಿ, ಅದು ಹೇಗಾಗುತ್ತೆ ಅಂತಂದ್ರೆ, ಮೊದಲನೇದಾಗಿ ನಾವು ಕೈ ಬಗ್ಗೆ ಯೋಚನೆ ಮಾಡೋಣ. ಹಿಂದಿನ ಜ್ಞಾನ ಸಂಗಮದಲ್ಲಿ ನಾವು ಯಾವುದನ್ನ ವಿಚಾರ ಮಾಡಿದ್ವಿ ಅಂದ್ರೆ ಬೆರಳುಗಳೆಲ್ಲ ನೋಡಿದ್ವಿ, ಅಗ್ನಿ, ಆಕಾಶ ಇವೆಲ್ಲ ಅದ್ರ ಬಗ್ಗೆ ನಾವು ನೋಡಿದ್ವಿ. ಅಗ್ನಿ, ವಾಯು ತತ್ವ ಇವೆಲ್ಲ ನೋಡ್ಕೊಂಡ್ವಿ. ಹಾಗೆಯೇ ಹಸ್ತದ ಮಧ್ಯಭಾಗ ಏನಿದೆಯಲ್ಲ, ಈ ಭಾಗದಲ್ಲಿ ಒಂದು ಉಪಚಕ್ರ ಅಂತ ಕರೀತಾರೆ ಯೋಗದ ಭಾಷೆಯಲ್ಲಿ. ಅಲ್ಲಿ ಒಂದು ಶಕ್ತಿ ಕೇಂದ್ರ ಇರುತ್ತೆ. ಅಲ್ಲಿ ಈ ಜ್ಞಾನವನ್ನು ಪಡೆದಂಥವ್ರು ಏನ್ ಮಾಡ್ತಾರೆ ಅಥವಾ ಅವರಲ್ಲಿ ಹೇಗೆ ಅದು ಪ್ರಾಯೋಗಿಕವಾಗಿ ಕಾರ್ಯ ಆಗುತ್ತೆ, ಒಂದು ಪ್ರಕ್ರಿಯೆ ನಡೆಯುತ್ತೆ ಅಂತ ಹೇಳಿದ್ರೆ, ಅಗ್ನಿ ತತ್ವ ಅಲ್ಲಿಂದ ಹೊರಗೆ ಬರೋದಕ್ಕೆ ಶುರುವಾಗುತ್ತೆ. ಯಾವುದರ ಮೂಲಕ ಬರುತ್ತೆ ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿರೋ ಸುಮಾರು 76,000 ನಾಡಿಗಳೇನಿದಾವಲ್ಲ, ಆ ನಾಡಿಗಳಲ್ಲಿ ಕೆಲವು ಶಕ್ತಿಗೆ ಪೂರಕವಾಗಿ ಶಕ್ತಿಯನ್ನ ವೃದ್ಧಿ ಮಾಡುವಂತಹ ನಾಡಿಗಳಿದಾವೆ. ಆ ನಾಡಿಗಳ ಮೂಲಕ ಅಗ್ನಿತತ್ವ ಗರಿಷ್ಠ ಮಟ್ಟದಲ್ಲಿ ಅದು ಈ ಭಾಗಕ್ಕೆ ಬಂದಾಗ ಅವರು ಆಶೀರ್ವಾದ ರೂಪದಲ್ಲಿ ಕೈಯನ್ನು ಎತ್ತಿದ್ರೆ ಆ ಇಲ್ಲಿಯ ಭಾಗದಿಂದ ಹೊರಗಡೆಗೆ ಅದು ಹೋಗುತ್ತೆ. ಯಾರೀಗ ಅವ್ರು ಹೇಳಿದ್ರಲ್ಲ ಒಬ್ರು, ಯಾರಿಗೆ ಒಳ್ಳೆ ಮನಸ್ಸಿರುತ್ತೆ ಅವ್ರು ಮಾತ್ರ ಅದನ್ನು ತಗೊಂತಾರೆ. ಇಷ್ಟು ಜನ ಇದ್ರೂ ಎಲ್ಲರಿಗೂ ಅದು ಹೋಗಲ್ಲ, ಸ್ವೀಕಾರ ಆಗಲ್ಲ. ಅವರು ಶಕ್ತಿ ಕಳಿಸ್ತಾ ಇದ್ದಾರೆ ಹಸ್ತದಿಂದ. ಯಾರ ಮನಸ್ಸು ತೆರೆದಿರ್ತದೆ, ಯಾರ ಮನಸ್ಸು ಸ್ವಚ್ಛವಾಗಿರುತ್ತೆ, ಯಾರದು ಶುದ್ಧವಾದ ಭಾವ ಇರುತ್ತೆ, ತಕ್ಷಣನೇ ಅವರು ಅದನ್ನು ಸ್ವೀಕಾರ ಮಾಡ್ತಾರೆ. ಅದು ನಮ್ಮ ಕೈಗಳಿಂದ ನಡೀತದೆ. ಅದೇ ರೀತಿಯಾಗಿ ನಮ್ಮ ಪಾದದಲ್ಲಿ ಅಥವಾ ಕಾಲ್ಗುಣ ಅಂತ ಹೇಳ್ತಾರಲ್ಲ, ಅದು ಹೇಗೆ ಆಗುತ್ತೆ ಕಾರ್ಯರೂಪದಲ್ಲಿ ಅಂತ ಹೇಳಿದ್ರೆ, ಪಂಚಭೂತ ತತ್ವದಲ್ಲಿ ಜಲತತ್ವ ಆ 76,000 ನಾಡಿಗಳೇನಿದ್ದಾವೆ ಅದರಲ್ಲಿ ಕೆಲವು ನಾಡಿಗಳಲ್ಲಿ ಅದು ಜಾಗೃತವಾಗಿ ನಮ್ಮ ಪಾದಗಳಲ್ಲಿ ಅದು ಬಂದು ಸಂಗ್ರಹ ಆಗುತ್ತೆ. ಜಲತತ್ವ ಸಂಗ್ರಹ ಆದಾಗ ಏನಾಗುತ್ತೆ, ಆ ಪಾದದಲ್ಲಿರೋ ಶಕ್ತಿ ಕೇಂದ್ರಗಳು ಗರಿಷ್ಠ ಮಟ್ಟದಲ್ಲಿ ಅವು ಜಾಗೃತವಾಗ್ತವೆ. ಆವಾಗ ಏನಾಗುತ್ತೆ, ಪ್ರಾಣಶಕ್ತಿ ಗರಿಷ್ಠ ಮಟ್ಟದಲ್ಲಿ ಅಲ್ಲಿಂದ ಹೊರಗಡೆಗೆ ಬರ್ತವೆ. ಇಲ್ಲಿ ಅಗ್ನಿತತ್ವ ಹೊರಗಡೆಗೆ ಬಂದರೆ ಅಲ್ಲಿ ಜಲತತ್ವ ಪ್ರಾಣಶಕ್ತಿಯ ಮೂಲಕ ಹೊರಗಡೆಗೆ ಬರ್ತದೆ. ಅವ್ರು ಎಲ್ಲಿ ಪಾದ ಇಡ್ತಾರೆ ಅಲ್ಲಿ ಆ ಜಾಗ, ಆ ಭೂಮಿ ಅದನ್ನ ಸ್ವೀಕಾರ ಮಾಡುತ್ತೆ. ಕಡಿಮೆ ಅಂದ್ರೆ 6ರಿಂದ 7 ತಿಂಗಳು ಆ ಪ್ರಾಣಶಕ್ತಿ ಅಲ್ಲಿರುತ್ತೆ. ಅಲ್ಲಿ ಓಡಾಡೋಂಥವ್ರು, ತುಳಿದಾಡಂಥವ್ರು, ಕುತ್ಕೊಂಡು ಬರೆಯೋರು, ಅಧ್ಯಯನ ಮಾಡೋರು, ಓದೋರು, ಅಡುಗೆ ಮಾಡೋರು, ಏನೆಲ್ಲ ಕೆಲಸ ಮಾಡ್ತಿದ್ದಾರಲ್ಲ ಒಳ್ಳೆ ಮನಸ್ಸಿನಿಂದ, ಅಂಥವ್ರಿಗೆಲ್ಲ ಅದು ಸಹಾಯ ಮಾಡುತ್ತೆ. ಅವಾಗ ಏನಾಗುತ್ತೆ, ಆ ಮನೆ ಉದ್ಧಾರ ಆಗುತ್ತೆ. ಹಿಡಿದಂತಹ ಕಾರ್ಯಗಳು ಫಲಪ್ರದವಾಗ್ತವೆ. ಎಷ್ಟೋ ದಿವಸ ಬಿದ್ದು ಹೋದಂಥ ಕಾರ್ಯಗಳೆಲ್ಲ ನಡೀತವೆ. ಆಶ್ಚರ್ಯ ಆಗುತ್ತೆ. ಅವ್ರು ಬಂದು ನಮ್ಮ ಮನೆಗೆ ಪಾದ ಇಟ್ಟಿದ್ದೇ ತಡ ನಮ್ಮ ಮನೆ ಉದ್ಧಾರ ಆಗಿಬಿಡುತ್ತೆ ಅಂತ ಅಂತಾರೆ. ಅಂದ್ರೆ ಅದು ಆಗೋದು ಈ ರೀತಿ ಆಗುತ್ತೆ. ಜಲತತ್ವ ಪ್ರಾಣಶಕ್ತಿಯಾಗಿ ಪರಿವರ್ತನೆ ಆಯಿತು. ಆ ಪ್ರಾಣಶಕ್ತಿಯಿಂದ ನಾವು ಊಹೆ ಮಾಡೋಕ್ಕೆ ಸಾಧ್ಯ ಆಗದೇ ಇರುವಷ್ಟು ಬಹಳ ಅದ್ಭುತ ಕಾರ್ಯಗಳು ನಡೀತವೆ. ಇದು ನಮ್ಮ ಈ ಶರೀರದಲ್ಲಿರೋ ಒಂದು ವಿಜ್ಞಾನ ಏನಿದೆಯಲ್ಲ, ಇದರ ಮಹತ್ವ. ಅದಕ್ಕಾಗಿ ಪ್ರತಿ ದಿನ ಅಲ್ಲ, ಪ್ರತಿ ಕ್ಷಣನೂ ನಾವು ಹೊಸ ವಿಷಯಗಳನ್ನ ಕಲ್ತ್ಕೋಬೇಕು, ಅದನ್ನ ತರ್ಕಬದ್ಧವಾಗಿ ಯೋಚನೆ ಮಾಡೋದನ್ನ ಕಲಿಬೇಕು. ಅಜ್ಞಾನದಿಂದ ಅಥವಾ ಮೂಢನಂಬಿಕೆಯಿಂದ ಏನೇನೋ ಮಾಡೋದಕ್ಕೆ ಹೋಗ್ಬಾರ್ದು. ಅದು ಯಾಕೆ ಮಾಡ್ತಾರೆ, ಅದರಿಂದ ಕಾರಣಗಳನ್ನು, ದೀಪ ಹಚ್ಚಿದ್ರೆ ಏನಾಗುತ್ತೆ, ಅಗರಬತ್ತಿ ಅಥವಾ ಊದುಬತ್ತಿ ಹಚ್ಚಿದ್ರೆ ಏನಾಗುತ್ತೆ, ಇವನ್ನೆಲ್ಲ ನಾವು ವಿಚಾರ ಮಾಡಿ ಹಿಂದೆ ನಮ್ಮ ಭಾರತೀಯರೇನು ಅನುಸರಿಸಿದಾರಲ್ಲ ಅದರ ಮಹತ್ವ ನಾವು ತಿಳ್ಕೊಂಡ್ರೆ ನಿಜಕ್ಕೂ ನಮ್ಮ ಜೀವನ ಏನಿದೆಯಲ್ಲ ಧನ್ಯ ಆಗುತ್ತೆ, ಪಾವನವಾಗುತ್ತೆ ಅಷ್ಟೆ. ಅದಕ್ಕಾಗಿ ಆ ತಿಳಿಯೋ ಪ್ರಯತ್ನ ಏನಿದೆಯಲ್ಲ ಅದೇ ಜ್ಞಾನ. ಆ ಜ್ಞಾನ ಅನ್ನೋದು ಎಲ್ಲೋ ಹೋಗಬಾರ್ದು, ಹರಿದು ಹೋಗಬಾರ್ದು. ಮತ್ತೇನಾಗಬೇಕು, ಆ ಜ್ಞಾನ ಸಂಗಮವಾಗಿ ಬದಲಾದರೆ ಆ ಜ್ಞಾನ ಸಂಗಮದಲ್ಲಿ ಮಹರ್ಷಿಗಳ ಅನೇಕ ಪವಿತ್ರವಾದ ಆತ್ಮದ ಶಕ್ತಿಗಳಿರೋ ಯೋಗಿಗಳ ಆಶೀರ್ವಾದ ನಮಗೆ ಸಿಗುತ್ತೆ. ಅಂತಹ ಜ್ಞಾನ ಸಂಗಮದಲ್ಲಿ ನಾವಿದ್ದೀವಿ. ಇವತ್ತಿನಿಂದ ಏನು ಮಾಡಬೇಕು, ಈ ಕೈಗಳನ್ನು ಮತ್ತು ಪಾದಗಳನ್ನು ಪರಿಶುದ್ಧವಾಗಿ ಇಟ್ಕೋಬೇಕು. ನೀರಿನಿಂದ ಸ್ವಚ್ಛ ಮಾಡಿ ಇಟ್ಕೊಳ್ಳೋದಲ್ಲ, ಅದು ಚೆನ್ನಾಗಿ ಆಗಬೇಕು ಅನ್ನೋದಾದರೆ ಮನಸ್ಸು ಪಾವನವಾಗಿರಬೇಕು, ಮನಸ್ಸು ಪವಿತ್ರವಾಗಿರಬೇಕು, ಮನಸ್ಸಿನ ಭಾವನೆಗಳು ಶುದ್ಧವಾಗಿರಬೇಕು. ಮನಸ್ಸು ಚೆನ್ನಾಗಿದ್ದಾಗ ಆ ಶಕ್ತಿ ಕೈಯಲ್ಲಿ ಬರುತ್ತೆ, ಪಾದಗಳಲ್ಲೂ ಬರೋಕ್ಕೆ ಸಾಧ್ಯ ಆಗುತ್ತೆ. ಮನಸ್ಸನ್ನೇ ಸರಿಯಾಗಿರಲಿಲ್ಲ ಅಂತಂದರೆ ಇದು ಅಸಾಧ್ಯ ಆಗುತ್ತೆ. ಅಂತಹ ಆಚರಣೆಗಳನ್ನು ನಾವು ಮಾಡಿದರೆ ಮಾತ್ರ ಅದಾಗುತ್ತೆ. ಅದಕ್ಕಾಗಿ ಟೈಮ್ ಟೆಸ್ಟೆಡ್ ನಮ್ಮ ಈ ಭಾರತೀಯ ಪರಂಪರೆ ಮತ್ತು ಆಚರಣೆಗಳೇನಿದಾವಲ್ಲ ಅದು ಸಂಪೂರ್ಣವಾಗಿ ಫಲಪ್ರದವಾಗಿರುವಂಥ ಆಚರಣೆಗಳಿದ್ದಾವೆ. ಅದಕ್ಕಾಗಿ ಸದಾಕಾಲ ನಾವು ಸಂತೋಷದ ಮನಸ್ಸಿನ ಭಾವದಿಂದ ಇರಬೇಕು. ಯಾರನ್ನು ನೋಡಿ ದುಃಖ ಆಗುತ್ತೆ, ಯಾರನ್ನು ನೋಡಿ ಕೋಪ ಬರ್ತದೆ, ಇನ್ನೊಬ್ಬರ ಬಗ್ಗೆ ಅಸೂಯೆ ಬರುತ್ತೆ ಅಂದರೆ ಅವ್ರಿಗೇನು ತೊಂದರೆ ಇಲ್ಲ. ಆದರೆ ನಮಗೆ ನಾವೇ ನಮ್ಮನ್ನು ಹಾಳು ಮಾಡ್ಕೊಳ್ತೀವಿ. ಯಾರನ್ನು ನೋಡಿದ್ರೂ ಸಂತೋಷ ಆಗಬೇಕು, ಯಾರನ್ನು ನೋಡಿದ್ರೂ ನಮಗೆ ಆನಂದ ಬರಬೇಕು. ಆಗ ಏನಾಗುತ್ತೆ, ನಮ್ಮೊಳಗಿರೋ ಭಗವಂತ, ನಮ್ಮೊಳಗಿರೋ ಆತ್ಮರೂಪದಲ್ಲಿರೋ ಜೀವಾತ್ಮ ರೂಪದಲ್ಲಿರೋ ಭಗವಂತನ ಸಾನ್ನಿಧ್ಯ ನಮಗೆ ಪ್ರಾಪ್ತಿಯಾಗುತ್ತೆ. ಅದಕ್ಕಾಗಿ ಮನಸ್ಸನ್ನು ಸಂತೋಷವಾಗಿಟ್ಟುಕೊಂಡ್ರೆ ಬುದ್ಧಿ ಚೆನ್ನಾಗಿರುತ್ತೆ. ಬುದ್ಧಿಯನ್ನು ಚೆನ್ನಾಗಿಟ್ಕೊಂಡ್ರೆ ತರ್ಕಬದ್ಧವಾಗಿ ಗಣಿತದ ರೀತಿಯಲ್ಲಿ ಲೆಕ್ಕಾಚಾರದಿಂದ ಜೀವನ ಮಾಡ್ತೀವಿ. ಆವಾಗ ಅರಿವಿನ ಪ್ರಜ್ಞೆ ಸದಾಕಾಲ ವಿವೇಕದೊಂದಿಗೆ ಚೇತನಾವಸ್ಥೆಯಲ್ಲಿ ಜಾಗೃತ ಆಗುತ್ತೆ ಅಂತ. ಅದರ ನಂತರ ಎಲ್ಲ ತತ್ವಗಳನ್ನು ದಾಟಿದ ನಂತರ ಆತ್ಮ ಏನಿದೆಯಲ್ಲ, ಆ ಶಕ್ತಿ ಪರಿಚಯ ನಮಗೆ ಆಗುತ್ತೆ. ಅಂತಹ ಬದುಕು ಸುಂದರವಾದ ಬದುಕು. ಅಂತಹ ಬದುಕಿನ ಜೀವನವನ್ನು ಮಾಡುವ ವ್ಯಕ್ತಿ ಅವನು ಮಹಾತ್ಮನಾಗ್ತಾನೆ, ದೊಡ್ಡವನಾಗ್ತಾನೆ. ಅಷ್ಟೇ ಅಲ್ಲ, ಅವನು ಯೋಗ್ಯವಾದಂತಹ ವ್ಯಕ್ತಿ ಆಗ್ತಾನೆ, ಭಗವಂತನಿಗೆ ಪ್ರೀತಿ ಪಾತ್ರನಾಗ್ತಾನೆ. ಇದನ್ನು ನಾವು ಆಚರಣೆ ಮಾಡೋಣ. ಪ್ರತಿದಿನ ನಮ್ಮ ಮನಸ್ಸು ಸಂತೋಷವಾಗಿರಲಿ, ನಮ್ಮ ಜೀವನ ಪಾವನವಾಗಲಿ. ನಮಗೆ ಸದಾಕಾಲ ಭಗವಂತ ನಮ್ಮ ಗುರುಗಳ ಮೂಲಕ ಆರೋಗ್ಯ ಆಯುಷ್ಯಾದಿಗಳನ್ನು ನಮಗೆ ಕೊಟ್ಟು ಸತ್ಕಾರ್ಯಗಳನ್ನು ನಮ್ಮಿಂದ ಮಾಡಿಸ್ತಾ, ನಮ್ಮಿಂದ ನಮ್ಮ ಮನೆ ಉದ್ಧಾರ ಆಗಬೇಕು, ಮನೆಯಿಂದ ನಮ್ಮ ಪರಿಸರ ಉದ್ಧಾರ ಆಗಬೇಕು, ನಮ್ಮ ಪರಿಸರದಿಂದ ನಮ್ಮ ನಾಡು, ರಾಜ್ಯ, ರಾಷ್ಟ್ರ, ಸಂಪೂರ್ಣ ವಿಶ್ವ ಅದ್ಭುತವಾಗಿ ಸಮೃದ್ಧವಾಗಿ ಸುಖ ಶಾಂತಿಯಿಂದ ಬದುಕುವಂತಾಗಬೇಕು. ಎಲ್ಲ ರೀತಿಯ ಒಳಿತು ನಮ್ಮ ಜೀವನದೊಳಗೆ ಬರಬೇಕು ಅಂತ ಹೇಳಿ ಈ ದಿನ ನಮ್ಮ ಗುರುಗಳ ಮೂಲಕ ಭಗವಂತನಲ್ಲಿ ಸದ್ಭಾವನೆಯಿಂದ ಪ್ರಾರ್ಥನೆಯನ್ನು ಮಾಡೋಣ. ಶ್ರೀ ಕೃಷ್ಣ ಅರ್ಪಣ. ಮತ್ತು ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಸುಖ ಶಾಂತಿಯಿಂದ ಬದುಕುವಂತಾಗಲಿ. ಶುಭಂ ಭವತು.